ಕಳೆದ ನಾಲ್ಕು ದಿನಗಳಿಂದ ಇಡೀ ಕೋಲಾರ ಜಿಲ್ಲೆಯಲ್ಲಿ ನಾವು ಸೈಲೆನ್ಸರ್ ಕರ್ಕಶ ಸೈಲೆನ್ಸರ್ ಡ್ರೈವ್ ಅನ್ನ ಹಮ್ಮಿಕೊಂಡಿದ್ವಿ ಈ ಒಂದು ಡ್ರೈವ್ ಅಲ್ಲಿ ನಾಲ್ಕು ದಿನಗಳಲ್ಲಿ ನಮ್ಮ ಕೋಲಾರ ಸಬ್ ಡಿವಿಷನ್ ಮತ್ತು ಮುಡಬಾಗ್ಲು ಸಬ್ ಡಿವಿಷನ್ ಎರಡು ಸೇರಿ ಟೋಟಲ್ ನೂರ ಐವತ್ತ ಎರಡು ಸೈಲೆನ್ಸರ್ಗಳನ್ನು ನಾವು ಸೀಸ್ ಮಾಡ್ತೀವಿ ಇವೆಲ್ಲ ಅಬೌ ಪರ್ಮಿಸಬಲ್ ಲಿಮಿಟ್ ಏನ್ ಡೆಸಿಬಲ್ ಲಿಮಿಟ್ ಇದೆ ಅದರ ಮೇಲ್ಗಡೆ ಯಾವ ಯಾವ ಫಂಕ್ಷನಿಂಗ್ ಮಾಡ್ತಾ ಇತ್ತು ಅವನ್ನ ನಾವು ಸೀಸ್ ಮಾಡಿಕೊಂಡು ಪರ್ಮಿಷನ್ ತಗೊಂಡು ಇವಾಗ ಡಿಸ್ಟ್ರಾಯ್ ಮಾಡಿದ್ದೇವೆ ಒಂದು ರೋಡ್ ರೂಲರ್ ಮುಖಾಂತರ ಈ ಒಂದು ಕಾರ್ಯಾಚರಣೆಯಿಂದ ನಾವು ಸಾರ್ವಜನಿಕರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡುವುದು ಅಂದ್ರೆ ಈ ಯಾವ ಪರ್ಮಿಸಬಲ್ ಲಿಮಿಟ್ ಅಲ್ಲಿ ನಿಮ್ಮ ಗಾಡಿಯನ್ನ ಮಾಡಿಫಿಕೇಶನ್ ಮಾಡಬೇಕು ಅಷ್ಟೇ ಪರ್ಮಿಸಬಲ್ ಲಿಮಿಟ್ ಅಲ್ಲಿ ನೀವು ಮಾಡಿಫಿಕೇಶನ್ಸ್ ಮಾಡಬೇಕು ಅದಕ್ಕಿಂತ ಮೇಲೆ ಏನಾದರೂ ಯಾಕಂದರೆ ಬೀಸ್ ಇದು ಒಂದು ಹಿರಿಯ ನಾಗರಿಕರು ಅಥವಾ ಮಕ್ಕಳು ಇರೋ ಜಾಗದಲ್ಲಿ ಈ ಸೈಲೆನ್ಸರ್ ಯೂಸ್ ಮಾಡಿಕೊಂಡು ಗಾಡಿಗಳು ಹೋದ್ರೆ ಕ್ರಿಯೇಟ್ ಲಾಟ್ ಆಫ್ ಅಂದರೆ ಕ್ರಿಯೇಟ್ ಮಾಡುತ್ತೆ ಅವ್ರಿಗೆ ಕೇವಲ ಮಾನಸಿಕ ಅಲ್ಲದಲ್ಲೇ ಅವರಿಗೆ ಕೆಲವು ಸರ್ತಿ ಸಡನ್ ಆಗಿ ನಿಟ್ಟು ಬೀಳೋದು ಆಮೇಲೆ ಹಾರ್ಟ್ ರೇಟ್ ಸಡನ್ ಆಗಿ ಜಾಸ್ತಿ ಆಗೋದು ನಾವು ಹಿರಿಯ ನಾಗರಿಕರಲ್ಲಿ ಮತ್ತೆ ಸಣ್ಣ ಮಕ್ಕಳಲ್ಲಿ ನಾವು ಅಬ್ಸರ್ವ್ ಮಾಡಿದೀವಿ ಅದಕ್ಕೋಸ್ಕರನೇ ಜನರಲ್ಲಿ ನಾವು ವಿನಂತಿ ಮಾಡಿಕೊಂಡು ಎಸ್ಪೆಷಲಿ ಹುಡುಗರು ಯಾರು ಇದನ್ನೆಲ್ಲ ನೀವು ಒಂದು ಅಭ್ಯಾಸವನ್ನ ಬಳಸ್ಕೊಂಡಿದ್ದೀರಾ ದಯವಿಟ್ಟು ಏನು ದುಡ್ಡನ್ನ ನೀವು ಸೈಲಿಗೆ ಹಾಕ್ತಾ ಇದ್ದೀರಾ ಅದೇ ದುಡ್ಡನ್ನ ನೀವು ಪುಸ್ತಕಗಳಿಗೆ ಹಾಕಿ ಅದಕ್ಕಿಂತ ಚೆನ್ನಾಗೇ ನಿಮಗೆ ಒಂದು ರಿಸಲ್ಟ್ ಬರುತ್ತೆ ಅದರ ಬದಲು ಕೆಲವು ಸೈಲೆನ್ಸರ್ಸ್ ಟ್ವೆಂಟಿ ಫೈವ್ ಥೌಸಂಡ್ ಫಿಫ್ಟೀನ್ ಥೌಸಂಡ್ ಟ್ವೆಂಟಿ ಥೌಸಂಡ್ ರುಪೀಸ್ ಒಂದು ಸೈಲೆನ್ಸ್ ಅದರಿಂದ ಏನು ಸಾಧನೆ ಮಾಡ್ತಾರೆ ನಮಗಂತೂ ಅರ್ಥ ಆಗ್ಬೋದು ಅದೇ ದುಡ್ಡನ್ನು ನಾವು ಪುಸ್ತಕಗಳಲ್ಲಿ ಹಾಕಿದ್ರೆ ಖಂಡಿತವಾಗಲೂ ಅದು ನಮಗೆ ಬರೋ ದಿನಗಳಲ್ಲಿ ಕೇವಲ ವೈಯಕ್ತಿಕವಾಗಿ ಅಲ್ಲ ನಾವು ಒಂದು ನಮ್ಮ ರಾಜ್ಯಕ್ಕೆ ರಾಷ್ಟ್ರಕ್ಕೂ ಕೂಡ ಒಂದು ಕೊಡುಗೆಯನ್ನು ನೀಡಬಹುದು

ಕಳೆದ ನಾಲ್ಕು ದಿನಗಳಿಂದ ಇಡೀ ಕೋಲಾರ ಜಿಲ್ಲೆಯಲ್ಲಿ ನಾವು ಸೈಲೆನ್ಸರ್ ಕರ್ಕಶ ಸೈಲೆನ್ಸರ್ ಡ್ರೈವ್ ಅನ್ನ ಹಮ್ಮಿಕೊಂಡಿದ್ವಿ ಈ ಒಂದು ಡ್ರೈವ್ ಅಲ್ಲಿ ನಾಲ್ಕು ದಿನಗಳಲ್ಲಿ ನಮ್ಮ ಕೋಲಾರ ಸಬ್ ಡಿವಿಷನ್ ಮತ್ತು ಮುಡಬಾಗ್ಲು ಸಬ್ ಡಿವಿಷನ್ ಎರಡು ಸೇರಿ ಟೋಟಲ್ ನೂರ ಐವತ್ತ ಎರಡು ಸೈಲೆನ್ಸರ್ಗಳನ್ನು ನಾವು ಸೀಸ್ ಮಾಡಿ ಇವೆಲ್ಲ ಅಬೌವ್ ಪರ್ಮಿಸಬಲ್ ಲಿಮಿಟ್ ಏನು ಡಿಸಿಬಲ್ ಲಿಮಿಟ್ ಇದೆ ಅದರ ಮೇಲ್ಗಡೆ ಯಾವ್ಯಾವ ಫಂಕ್ಷನಿಂಗ್ ಮಾಡ್ತಾ ಇತ್ತು ಅವನ್ನ ನಾವು ಸೀಸ್ ಮಾಡಿಕೊಂಡು ಪರ್ಮಿಷನ್ ತಗೊಂಡು ಇವಾಗ ಅದನ್ನು ಡಿಸ್ಟ್ರಾಯ್ ಮಾಡಿದ್ದೇವೆ ಒಂದು ರೋಡ್ ರೂಲ್ ಮುಖಾಂತರ ಈ ಒಂದು ಕಾರ್ಯಾಚರಣೆಯಿಂದ ನಾವು ಸಾರ್ವಜನಿಕರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡುವುದು ಅಂದರೆ ಈ ಯಾವ ಪರ್ಮಿಸಬಲ್ ಲಿಮಿಟ್ ಅಲ್ಲಿ ನಿಮ್ಮ ಗಾಡಿಯನ್ನ ಮಾಡಿಫಿಕೇಶನ್ ಮಾಡಬೇಕು ಅಷ್ಟೇ ಪರ್ಮಿಸಬಲ್ ಲಿಮಿಟ್ ಅಲ್ಲಿ ನೀವು ಮಾಡಿಫಿಕೇಶನ್ ಮಾಡಬೇಕು ಅದಕ್ಕಿಂತ ಮೇಲೆ ಏನಾದರೂ ಹೋದರೆ ಯಾಕಂದ್ರೆ ಇದು ಒಂದು ಹಿರಿಯ ನಾಗರಿಕರು ಅಥವಾ ಮಕ್ಕಳು ಇರೋಷ್ಟ ಜಾಗದಲ್ಲಿ ಈ ಸೈಲೆನ್ಸರ್ ಯೂಸ್ ಮಾಡ್ಕೊಂಡು ಗಾಡಿಗಳು ಹೋದರೆ ಇಟ್ ವಿಲ್ ಕ್ರಿಯೇಟ್ ಲಾಟ್ ಆಫ್ ತೊಂದರೆ ಕ್ರಿಯೇಟ್ ಮಾಡುತ್ತೆ ಅವ್ರಿಗೆ ಕೇವಲ ಮಾನಸಿಕ ಅಲ್ಲದಲ್ಲೇ ಅವರಿಗೆ ಕೆಲವು ಸರ್ತಿ ಸಡನ್ ಆಗಿ ನಿಟ್ಟು ಬೀಳೋದು ಆಮೇಲೆ ಹಾರ್ಟ್ ರೇಟ್ ಸಡನ್ ಆಗಿ ಜಾಸ್ತಿ ಆಗೋದು ನಾವು ಹಿರಿಯ ನಾಗರಿಕರಲ್ಲಿ ಮತ್ತೆ ಸಣ್ಣ ಮಕ್ಕಳಲ್ಲಿ ನಾವು ಅಬ್ಸರ್ವ್ ಮಾಡಿದೀವಿ ಅದಕ್ಕೋಸ್ಕರನೇ ಜನರಲ್ಲಿ ನಾವು ವಿನಂತಿ ಮಾಡಿಕೊಂಡು ಎಸ್ಪೆಷಲಿ ಈ ಹುಡುಗರು ಯಾರು ಇದನ್ನೆಲ್ಲ ನೀವು ಒಂದು ಅಭ್ಯಾಸವನ್ನ ಬಳಸ್ಕೊಂಡಿದ್ದೀರಾ ದಯವಿಟ್ಟು ಏನು ದುಡ್ಡನ್ನ ನೀವು ಸೈಲಿಗೆ ಹಾಕ್ತಾ ಇದ್ದೀರಾ ಅದೇ ದುಡ್ಡನ್ನ ನೀವು ಪುಸ್ತಕಗಳಿಗೆ ಹಾಕಿ ಅದಕ್ಕಿಂತ ಚೆನ್ನಾಗೇ ನಿಮಗೆ ಒಂದು ರಿಸಲ್ಟ್ ಬರುತ್ತೆ ಅದರ ಬದಲು ಕೆಲವು ಸೈಲೆನ್ಸರ್ಸ್ ಟ್ವೆಂಟಿ ಫೈವ್ ಥೌಸಂಡ್ ಫಿಫ್ಟೀನ್ ಥೌಸಂಡ್ ಟ್ವೆಂಟಿ ತೌಸಂಡ್ ರುಪೀಸ್ ಒಂದು ಸೈಲೆನ್ಸ್ ಅದರಿಂದ ಏನು ಸಾಧನೆ ಮಾಡ್ತಾರೆ ನಮಗಂತೂ ಅರ್ಥ ಆಗ್ಬೋದು ಅದೇ ದುಡ್ಡನ್ನು ನಾವು ಪುಸ್ತಕಗಳಲ್ಲಿ ಹಾಕಿದ್ರೆ ಖಂಡಿತವಾಗಿಯೂ ಅದು ನಮಗೆ ಬರೋ ದಿನಗಳಲ್ಲಿ ಕೇವಲ ವೈಯಕ್ತಿಕವಾಗಿ ಅಲ್ಲ ನಾವು ಒಂದು ನಮ್ಮ ರಾಜ್ಯಕ್ಕೆ ರಾಷ್ಟ್ರಕ್ಕೂ ಕೂಡ ಒಂದು ಕೊಡುಗೆಯನ್ನ ನೀಡಬಹುದು टाटा एडिट देखो क्या मतलब क्या अरे एक्टर रे शुभ बजाको देखो सिर्फ रंजन ने कहना चाहिए